ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ನಿಪ್ಪಟ್ಟನ್ನ ಮಾಡಿದ್ದೆ. ತುಂಬಾ ಕ್ರಿಸ್ಪಿಯಾಗಿ ಮತ್ತು ಟೇಸ್ಟಿಯಾಗಿ ಬಂದಿತ್ತು ನಿಪ್ಪಟ್ಟು. ಸೊ ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿದ್ದೆ. ಅದನ್ನೆಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೈಟ್ ಡಿನ್ನರ್ಗೆ ಸಿಂಪಲಾಗಿ ಚಪಾತಿ, ಮುಳ್ಗಾಯಿ ಪಲ್ಯ ಜೊತೆಗೆ ಸೌತೆಕಾಯಿಯಲ್ಲಿ ಸಲಾಡ್ ಮಾಡ್ಕೊಂಡಿದ್ವಿ. ಸೊ ಯಾವ ರೀತಿ ಪ್ರಿಪೇರ್ ಮಾಡಿದ್ದೆ ಅನ್ನೋದನ್ನು ಹೇಳ್ತೀನಿ. ಹಾಗೆಯೇ ಇನ್ನೇನು ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ನಮ್ಮನೆಗೆ ಮಲ್ಗೋಬ ಮಾವಿನ ಹಣ್ಣನ್ನು ತಂದಿದ್ದರು. ಸೊ ಅದನ್ನು ಕಟ್ ಮಾಡಿಕೊಂಡು ಡಿನ್ನರ್ಗೆ ಊಟ ಮಾಡಿದ್ವಿ. ಸೊ ಅದನ್ನೆಲ್ಲ ಯಾವ ರೀತಿ ಪ್ರಿಪೇರ್ ಮಾಡಿದೆ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಮನೇಲಿ ಯಾರಾದರೂ ನೆಂಟರು ಬರ್ತಾರೆ ಅಂತಂದರೆ ಏನಾದರೂ ಒಂದು ಸ್ನ್ಯಾಕ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಯಾಕೆಂದರೆ ಯಾವಾಗಲೂ ಏನಾದರೂ ತಿಂಡಿನೇ ಮಾಡೋಕ್ಕಾಗಲ್ಲ, ಬಟ್ ಕಾಫಿ ಟೈಮ್ಗೆ, ಟೀ ಟೈಮಲ್ಲಿ ಈ ಥರ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಸೊ ನಾನು ನಿಪ್ಪಟ್ಟು ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ನಾನಿಲ್ಲಿ ಒಂದು ಪಾವ್ನಷ್ಟು ಕಡಲೆ ಬೀಜನ ತಗೊಂಡು ಹುರ್ಕೋತಾ ಇದ್ದೀನಿ. ಕಡಿಮೆ ಫ್ಲೇಮ್ನಲ್ಲಿ ಜಾಸ್ತಿ ಹೊತ್ತು ಹುರ್ಕೋಬೇಕು, ಆವಾಗ ಬೇಗ ಒತ್ತಲ್ಲ. ಸೊ ನೀಟಾಗಿ ಚೆನ್ನಾಗಿ ಬರುತ್ತವೆ. ಸೊ ಮೇಲ್ಗಡೆ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಮತ್ತು ಒಂದು ಪಾವು ಕಡಲೆ ಬೀಜ ತೊಗೊಂಡಿದ್ದೆ, ಮತ್ತು ಒಂದು ಪಾವು ಕ ಕಡಲೆನೂ ತಗೊಂಡು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸಿ ಮಾಡಾದಮೇಲೆ ಇಲ್ಲಿ ಮೊದಲಿಗೆ ಮೂರು ಪಾವ್ನಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ನಾವು ಅಕ್ಕಿ ಹಿಟ್ಟನ್ನ ಎಷ್ಟು ತಗೋತೀವಿ ಅದ್ರ ಕಾಲು ಭಾಗದಷ್ಟು ಕಡಲೆ ಮತ್ತು ಕಡಲೆ ಬೀಜನ ತಗೋಬೇಕು. ಸೊ ನಾನು ಮೂರು ಪಟ್ಟಷ್ಟು ಅಂತಂದರೆ ಮೂರು ಪಾವು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಕಡಲೆ ಬೀಜ ಒಂದು ಪಾವು ಮತ್ತು ಕಡಲೆ ಒಂದು ಪಾವು ಮಿಕ್ಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ಟೋಟಲಿ ಒಂದು ಸೇರು ಒಂದು ಪಾವ್ನಷ್ಟು ಆಯಿತು. ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ ಪುಡಿನ ಹಾಕ್ಕೋತಾ ಇದ್ದೀನಿ. ಒಂದೂವರೆ ಚಮಚದಷ್ಟು ಖಾರ ಪುಡಿನ ಹಾಕ್ಕೊಂಡೆ. ನಮ್ಮನೆ ಖಾರ ಪುಡಿ ತುಂಬಾ ಖಾರ, ಸೊ ಹಾಗಾಗಿ ಮತ್ತು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋಂಥ ಕರಿಬೇವಿನ ಸೊಪ್ಪನ್ನ ಹಾಕ್ಕೋತಾ ಇದ್ದೀನಿ. ಆನಂತರ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ತುಂಬಾ ಸಿಂಪಲ್ಲಾಗಿ ಮಾಡ್ಕೋಬೋದು. ಒಂದು ಅರ್ಧ ಗಂಟೆಲಿ ರೆಡಿ ಮಾಡ್ತಾಯಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಅಜ್ವೈನ ತಗೊಂಡ್ಬಿಟ್ಟು ಈ ರೀತಿ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ಅದು ಫ್ಲೇವರು ಚೆನ್ನಾಗಿ ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ಒಂದು ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಕರ್ದಿರೋ ಎಣ್ಣೆ ಹಾಕ್ಕೋಬಾರ್ದು, ಮಾಮೂಲಿ ಎಣ್ಣೆನೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅಷ್ಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚಕ್ಲಿ ಅದಕ್ಕೆ ಕಲಸ್ಕೋಬೇಕು ಹಿಟ್ಟನ್ನು. ತುಂಬ ತೆಳುನೂ ಕಲಸ್ಕೋಬಾರ್ದು, ನಿಧಾನಕ್ಕೆ ನೀರು ಹಾಕ್ಕೋತಾ ಹಾಕ್ಕೋತಾ ಕಲಸ್ಕೋಬೇಕು. ಒಂದೇ ಸಲ ನೀರು ಹಾಕ್ಬಿಟ್ಟು ತುಂಬ ತೆಳುವಾದರೆ ಮತ್ತೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನು ಕಲಸ್ಕೊತಾ ಇದ್ದೀನಿ.
ಇದನ್ನೇನು ಚಕ್ಲಿ ಹಿಟ್ಟು ಥರ ಕಲಸಿಟ್ಟು ಬಿಡಬೇಕು ಆ ಥರ ಏನಿಲ್ಲ, ಆವಾಗಲೇ ಕಲಿಸ್ಕೊಂಡು ಆವಾಗಲೇ ರೆಡಿ ಮಾಡಿ ಮಾಡ್ಕೋಬೋದು. ತುಂಬಾ ಚೆನ್ನಾಗಿ ಬಂದಿತ್ತು ನಿಪ್ಪಟ್ಟು ಮಾತ್ರ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸುಮಾರು ಒಂದು ತಿಂಗಳಾದರೂ ಏನು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಸೊ ಅಕ್ಕಿ ಹಿಟ್ಟನ್ನು ನೀಟಾಗಿ ಅಕ್ಕಿ ತೊಳೆದು ನೀಟಾಗಿ ಬಿಸಿಲಲ್ಲಿ ಒಣಗಿಸಿ ಅಕ್ಕಿ ಹಿಟ್ಟು ಚೆನ್ನಾಗಿರಬೇಕು, ಆವಾಗ ನಿಪ್ಪಟ್ಟೆಲ್ಲ ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೆಲವೊಂದು ಸಲ ನಿಪ್ಪಟ್ಟು ಮಾಡಿದಾಗ ಊದ್ಕೊಳೋದು ಆ ಥರಕ್ಕೆಲ್ಲ ಆಗುತ್ತೆ. ಸೊ ಆವಾಗ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಬಟ್ ಹಂಗಂತ ಅಕ್ಕಿ ಹಿಟ್ಟು ಜಾಸ್ತಿ ಹಾಕ್ಕೊಂಡ್ರೆ ತುಂಬ ರಫ್ ಆಗಿಬಿಡ್ತವೆ. ಸೊ ಹಾಗಾಗಿ ಕರೆಕ್ಟು ಅಳತೆಗೆ ಕರೆಕ್ಟಾಗಿ ಎಲ್ಲದನ್ನು ಹಾಕ್ಕೊಂಡ್ರೆ ನಿಪ್ಪಟ್ಟು ಚೆನ್ನಾಗಿ ಬರ್ತವೆ. ಸೊ ಅಳತೆನ ಕ್ಲೀನಾಗಿ ನೋಡಿ ಹಾಕ್ಕೋಬೇಕಷ್ಟೆ. ಅಕ್ಕಿ ಹಿಟ್ಟನ್ನು ಎಷ್ಟು ತಗೊತೀವಿ ಅದ್ರ ಕಾಲು ಭಾಗದಷ್ಟು ಕಡಲೆ ಬೀಜ ಮತ್ತು ಕಡಲೆನ ತಗೋಬೇಕಷ್ಟೆ. ಅಷ್ಟು ಕರೆಕ್ಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿಯೇ ಬರ್ತವೆ ನಿಪ್ಪಟ್ಟು. ನಾನು ಅಮ್ಮನ ಮನೆಗೆ ಬೇರೆ ಹೋಗ್ತಿದ್ನಲ್ವ, ಸೊ ಹಂಗಾಗಿ ಅಲ್ಲಿಗೆ ಬೇರೆ ತಗೊಂಡೋಗೋದಿತ್ತು, ಹಾಗಾಗಿ ಜಾಸ್ತಿನೇ ಮಾಡಿಟ್ಕೊಂಡೆ ನಿಪ್ಪಟ್ಟನ್ನ. ಸೊ ಕಲಸುವಾಗಲೇ ನೀಟಾಗಿ ನಾದಿ ಕಲಿಸ್ಬೇಕು, ಆವಾಗ ಪದರ ಪದರ ಬಿಟ್ಕೊಳ್ಳೋದು ಮತ್ತು ಒಡೆಯೋದು ಆ ರೀತಿ ಏನೂ ಆಗಲ್ಲ. ಸೊ ಇಷ್ಟು ಕಲಸೋದ್ರಲ್ಲೇ ಗೊತ್ತಾಗುತ್ತೆ ರುಚಿ ಎಲ್ಲ ಕರೆಕ್ಟಾಗಿ, ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ನೀರನ್ನೆಲ್ಲ ಹಾಕ್ಕೊಂಡು ಎಷ್ಟು ಗಟ್ಟಿಯಾಗಿ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಹಿಟ್ಟನ್ನೆಲ್ಲ ಕಲಸ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ತುಂಬ ಹೊತ್ತು ಬಿಡೋದು ಏನು ಬೇಡ. ನೋಡಿರಿ, ಹಿಟ್ಟನ್ನು ಈ ರೀತಿ ಈ ಹದದಲ್ಲಿ ಕಲಸಿ ಬಿಟ್ಕೋಬೇಕು. ಸೊ ಹಿಟ್ಟನ್ನೆಲ್ಲ ಕಲಸಿಬಿಟ್ಟು ನಾನು ಎಣ್ಣೆನ ಕಾಯೋದಕ್ಕಿಟ್ಟು ಈ ರೀತಿ ದೊಡ್ಡ ದೊಡ್ಡದಾಗಿ ರೊಟ್ಟಿ ಥರದ ಇದು ಮಾಡಿಕೊಂಡು ಅಗಲವಾಗಿ ಹರಿದು ಚಿಕ್ಕ ಚಿಕ್ಕದಾಗಿ ಪ್ಲೇಟಲ್ಲಿ ಬೇಕಾದ್ರೆ ಕಟ್ ಮಾಡ್ಕೋಬೋದು. ಇಲ್ಲ ಚಿಕ್ಕ ಚಿಕ್ಕದಾಗಿ ಮಾಡ್ತೀನಿ ಅಂತಂದರೆ ಹಪ್ಳ ಮಾಡೋದು ಪ್ರೆಸ್ ಇರುತ್ತಲ್ವ, ಸೊ ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಬಿಲ್ಲೆ ಮಾಡ್ಕೊಂಡಾರು ಪ್ರೆಸ್ ಮಾಡ್ಕೋಬೋದು. ಇಲ್ಲ ದೊಡ್ಡದಾಗಿ ಹರ್ಕೊಂಡು ಯಾವುದಾದ್ರೂ ಮುಚ್ಚಳದಲ್ಲಾದರೂ ಚಿಕ್ಕ ಚಿಕ್ಕದಾಗ್ಲಾದ್ರೂ ತೆಗಿಬಹುದು. ಸೊ ಮತ್ತು ಹಪ್ಳದ ಪ್ರೆಸ್ಸೆಲ್ಲ ಯಾರು ತೆಗಿತಾರೆ ಅಂದ್ಬಿಟ್ಟು ನಾನು ಈ ರೀತಿ ಹರ್ಕೊಂಡು ಒಂದು ಚಿಕ್ಕ ಪ್ಲೇಟಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೆಕ್ಕೊಂಡೆ. ಈ ರೀತಿ ರೊಟ್ಟಿ ಮಾಡೋ ಥರನೇ ದೊಡ್ಡ ದೊಡ್ಡ ಬಿಲ್ಲೆ ಮಾಡಿಕೊಂಡೆ. ಈ ರೀತಿ ಎಲ್ಲ ಮಾಡಿಟ್ಕೊಂಡ್ರೆ ಮಾಡೋದಕ್ಕೆ ಬೇಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಚಕ್ಲಿ ಥರ ಮಾಡಿಟ್ಕೊಳ್ಳೋಕ್ಕೂ ಆಗಲ್ಲ, ಅವಾಗ ಮಾಡಿಕೊಂಡು ಅವಾಗ ಹರ್ಕೊಂಡು ಎಣ್ಣೆಗೆ ಹಾಕಬೇಕು. ಈ ರೀತಿ ದೊಡ್ಡ ದೊಡ್ಡದಾಗಿ ಬಿಲ್ಲೆ ಮಾಡ್ಕೊಂಡ್ಮೇಲೆ ಒಂದು ಶೀಟ್ ಮೇಲೆ, ಅಂದರೆ ಹೋಳಿಗೆ ಎಲ್ಲ ತಟ್ತೀವಲ್ವ, ಸೊ ಆ ಥರ ಶೀಟ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಬೇಕು. ಹರಿತೀವಲ್ಲ ಲಟ್ಟಣಿಗೆ, ಸೊ ಅದಕ್ಕೂ ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಈ ಶೀಟ್ಗೂ ಎಣ್ಣೆ ಹಚ್ಕೋಬೇಕು. ಇಲ್ಲಾಂದರೆ ಶಿಲ್ಪ ಕಲ್ಲು ಮೇಲೆ ನೀಟಾಗಿ ಒರೆಸ್ಕೊಂಡು ಎಣ್ಣೆ ಹಚ್ಕೊಂಡು ಮಾಡ್ಕೋಬಹುದು. ಬಟ್ ಶೀಟ್ ದೊಡ್ಡದಾಗಿಯೇ ಇತ್ತು, ಸೊ ಹಾಗಾಗಿ ಶೀಟ್ ಮೇಲೆ ಎಣ್ಣೆ ಹಚ್ಕೊಂಡು ಅದ್ರ ಮೇಲೆ ಬಿಲ್ಲೆ ಮಾಡಿ ಹಾಕ್ಕೊಂಡು ಹರ್ಕೋತಿದ್ದೀನಿ. ಲಟ್ಟಣಿಗೆಗೂ ಎಣ್ಣೆ ಹಚ್ಕೋಬೇಕು, ಅಂಟಲ್ಲ ಆವಾಗ.
ಸೊ ಈ ರೀತಿ ಬಿಲ್ಲೆನ ಮಾಡಿಕೊಂಡು ಹರ್ಕೋತಿದ್ದೀನಿ. ತುಂಬ ತೆಳುವಾಗಿಯೂ ಹರ್ಕೋಬಾರ್ದು, ತುಂಬ ದಪ್ಪನಾಗಿಯೂ ಹರ್ಕೋಬಾರ್ದು. ದಪ್ಪ ಆದರೆ ಬೇಯೋದಕ್ಕೆಲ್ಲ ಕಷ್ಟ ಆಗುತ್ತೆ. ತುಂಬ ತೆಳುವಾಗಲೂ ಮಾಡಬಾರ್ದು, ಬೇಗ ಸೀದೋಗ್ಬಿಡುತ್ತೆ. ಸೊ ಒಂದು ಮೀಡಿಯಮ್ ಇದರಲ್ಲಿ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ಕೋತೀವಲ್ಲ, ಸೊ ಅಷ್ಟು ದಪ್ಪ ಇದ್ದರೆ ಸಾಕು. ಅಷ್ಟಕ್ಕೆ ಹರ್ಕೊಂಡು ಮುಚ್ಚುಳದಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಎಣ್ಣೆಗೆ ಹಾಕ್ಕೊಂಡೆ. ಸೊ ಫಸ್ಟು ಒಂದು ಸಲ ಹಾಕಿ ನೋಡೋ ತನಕ ಹೆಂಗೆ ಬರುತ್ತೋ, ಆಮೇಲೆ ಪೂರಿ ಥರ ಊದ್ಕೊಂಬಿಟ್ರೆ ಕಷ್ಟ ಅಂದ್ಕೊಂಡೆ. ಬಟ್ ಹಂಗೆ ತುಂಬ ಏನು ಊದ್ಕೊಳ್ಳಿಲ್ಲ, ಚೆನ್ನಾಗಿ ಬಂದ್ವು ನಿಪ್ಪಟ್ಟು. ನಿಮಗೆ ಬೇಕಿದ್ದರೆ ಕ ಲಟ್ಟಣಿಗೆಗೆ ಅಂಟುತ್ತೆ ಅಂದರೆ ಕೈಯಲ್ಲೇ ಬೇಕಾದ್ರೆ ಈ ರೀತಿ ದೊಡ್ಡ ದೊಡ್ಡದಾಗಿ ಸ್ಪ್ರೆಡ್ ಮಾಡ್ಕೋಬಹುದು. ನಾನು ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸ್ಪ್ರೆಡ್ ಮಾಡಿ ಆಮೇಲೆ ಲಟ್ಟಣಿಗೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹರ್ಕೊಂಡೆ. ಲಟ್ಟಣಿಗೆಲ್ಲ ಹರ್ಕೊಂಡ್ರೆ ನೀಟಾಗಿ ಬರುತ್ತೆ, ಒಂದೇ ಸಮಕ್ಕೆ ಬರುತ್ತೆ ಅಂತ. ಆನಂತರ ಒಂದು ಚಿಕ್ಕ ಮುಚ್ಚುಳದಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ನಮಗೆ ಚಿಕ್ಕದಾಗಿ ಬೇಕು ಅಂದರೆ ಚಿಕ್ಕ ಮುಚ್ಚಳದಲ್ಲಿ ತೆಕ್ಕೋಬೇಕು, ಇಲ್ಲ ದೊಡ್ಡದಾಗಿ ಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿರುವಂಥ ಮುಚ್ಚಳದಲ್ಲೇ ತೆಕ್ಕೊಂಡೆ. ಮೊದಲಿಗೆ ಸೈಡಲ್ಲಿರೋದನ್ನೆಲ್ಲ ತೆಗೆದಾಕ್ಬಿಟ್ಟು ಈ ರೀತಿ ತೆಕ್ಕೋಬೇಕು. ಫಸ್ಟು ಒಂದೆರಡು ಮಾಡೋ ತನಕ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಆಮೇಲೆಲ್ಲ ನೀಟಾಗಿ ಚೆನ್ನಾಗಿಯೇ ಬಂದವು. ಒಂದು ಸಲ ಬೇಯಿಸ್ಕೊಳ್ಳೋ ತನಕ ಏ ಗೊತ್ತಾಗಲ್ಲ, ಬಟ್ ಒಂದು ಸಲ ಬೆಂದಮೇಲೆ ಯಾವ ರೀತಿ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಎಲ್ಲ ನೀಟಾಗಿಯೇ ಬಂದವು. ನೀಟಾಗಿ ಎಣ್ಣೆ ಹಚ್ಕೊಂಡು ತೆಗಿಬೇಕಷ್ಟೆ. ಮೊದಲಿಗೆ ಸೈಡಿಂದೆಲ್ಲ ತೆಗ್ದಾಕ್ಬಿಟ್ಟು ಆಮೇಲೆ ಮಧ್ಯಕ್ಕೆ ತೆಕ್ಕೊಂಡ್ರೆ ನೀಟಾಗಿ ಬರ್ತವೆ. ಇಲ್ಲಾಂದರೆ ಹಪ್ಳ ಮಾಡ್ತೀವಲ್ಲ ಪ್ರೆಸ್ಸು, ಅದರಲ್ಲಿ ಚಿಕ್ಕ ಚಿಕ್ಕದಾಗಿ ಬೇಕಾದ್ರೆ ಪ್ರೆಸ್ ಮಾಡ್ಕೋಬೋದು. ಬಟ್ ಒಂದೊಂದನ್ನೇ ಮಾಡ್ಕೋಬೇಕಾಗುತ್ತಲ್ಲ ಅಂತ ಅಂದ್ಬಿಟ್ಟು ಈ ಥರ ಮಾಡಿಕೊಂಡ್ರೆ ಒಂದೇ ಸಲಕ್ಕೆ ಒಂದೊಂದು ಇಬ್ಬೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ನೋಡಿ, ಉಬ್ಳು ಇಲ್ಲ ಏನಿಲ್ಲ, ಚೆನ್ನಾಗಿಯೇ ಬಂತು ನಿಪ್ಪಟ್ಟು. ಅಳತೆಗೆ ಕರೆಕ್ಟಾಗಿ ಅಕ್ಕಿ ಹಿಟ್ಟನ್ನ ಹಾಕ್ಕೋಬೇಕಷ್ಟೆ. ಚಕ್ಲಿಗಿಂತನೂ ತುಂಬಾ ಈಸಿಯಾಗಿ ಮಾಡ್ಕೋಬಹುದು. ಮನೇಲಿ ಏನಿರುತ್ತೆ ವಸ್ತುಗಳು ಅದನ್ನೇ ಹಾಕ್ಬಿಟ್ಟು ಮಾಡ್ಕೋಬಹುದು. ತುಂಬಾ ಕ್ರಿಸ್ಪಿಯಾಗಿ ಮತ್ತು ತುಂಬ ಟೇಸ್ಟಾಗಿ ಬಂದಿತ್ತು. ಕೆಲವೊಂದು ಸಲ ಕಡಲೆ ಎಲ್ಲ ಜಾಸ್ತಿ ಹಾಕಿದ್ರೆ ತೆಗಿಯೋದಕ್ಕೆ ಬರೋಲ್ಲ, ಆ ರೀತಿ ಎಲ್ಲ ಆಗ್ತವೆ. ಬಟ್ ಇದೆಲ್ಲ ಆ ಥರ ಏನೂ ಇಲ್ಲ, ತುಂಬಾ ಚೆನ್ನಾಗಿ ಬಂತು ನಿಪ್ಪಟ್ಟು.
ನಮ್ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆದವು. ಸೊ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಮಧ್ಯಾಹ್ನ ನಿಪ್ಪಟ್ಟೆಲ್ಲ ಮಾಡಿಟ್ಟು ಸಂಜೆ ಊಟಕ್ಕೆ ಸಿಂಪಲಾಗಿ ಏನಾದರೂ ಮಾಡ್ಕೊಳ್ಳೋಣ. ಬೆಳಗ್ಗೆ ಎಣ್ಣೆಲೆಲ್ಲ ಮಾಡಿದ್ನಲ್ವ, ಸೊ ಏನೂ ತಿನ್ಬೇಕು ಅನ್ನಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಸಿಂಪಲಾಗಿ ಚಪಾತಿನ ಮಾಡಿಕೊಂಡೆ. ಹಾಗೆ ಸೌತೆಕಾಯಿ ಇತ್ತು, ಸೌತೆಕಾಯಿಯಲ್ಲಿ ಸಲಾಡ್ ಮಾಡ್ಕೊಳ್ಳೋಣ ಅಂತ ಕಟ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಸೌತೆಕಾಯಿನ ಸ್ವಲ್ಪ ದಪ್ಪ ದಪ್ಪನಾಗಿ ಕಟ್ ಮಾಡ್ಕೋಬೇಕು. ಕೋಸಂಬರಿಗಾದರೆ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋತೀವಿ, ಬಟ್ ಸಲಾಡ್ ಅಲ್ವಾ, ಸ್ವಲ್ಪ ದಪ್ಪನಾಗಿಯೇ ಕಟ್ ಮಾಡ್ಕೋಬೇಕು. ಸಲಾಡ್ಗೆ ಹೆಸ್ರು ಕಾಳು ಅಥವಾ ಸ್ವೀಟ್ ಕಾರ್ನ್ ಏನಾದರೂ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿತ್ತು. ಬಟ್ ಹೆಸ್ರು ಕಾಳು ನೆನೆಸೋದು ಮರೆತ್ಬಿಟ್ಟಿದ್ದೆ. ಬಟ್ ಈರುಳ್ಳಿ, ಕ್ಯಾರೆಟು, ಬರೀ ಟೊಮೊಟೊ ಇಷ್ಟನ್ನೇ ಹಾಕಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಮೂಲಿ ಕೋಸಂಬರಿ ತಿನ್ನೋದು ಇನ್ನೇನು ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಈ ಸಲಾಡ್ಗೆ ಕಡಲೆ ಬೀಜನ ಹುರಿದು ಹಾಕ್ಕೊಂಡಿದ್ರೆ ಅದೂ ಚೆನ್ನಾಗಿರುತ್ತೆ. ಮ ಹೆಸ್ರು ಕಾಳನ್ನ ಮೊಳಕೆ ಕಟ್ಬಿಟ್ಟು ಹಾಕ್ಕೊಂಡಿದ್ರೆ ಅದೂ ಚೆನ್ನಾಗಿರುತ್ತೆ. ಸಲಾಡ್ನ ಯಾವ ರೀತಿ ಬೇಕಾದ್ರೂ ಮಾಡ್ಕೋಬೋದು. ದಾಳಿಂಬೆ ಹಣ್ಣು ಇದ್ದಿದ್ರೆ ದಾಳಿಂಬೆ ಹಣ್ಣನ್ನು ಬೇಕಾದರೂ ಹಾಕಿ ಮಾಡ್ಕೋಬೋದು. ದಾಳಿಂಬೆ ಕಾಳನ್ನು ಮಿಕ್ಸ್ ಮಾಡಿಕೊಂಡು ಯಾವ ರೀತಿನಾದರೂ ಮಾಡ್ಕೋಬಹುದು. ಬಟ್ ಹೆಸ್ರು ಕಾಳು ನೆನೆಸೋದು ಮರ್ತಿದ್ದೆ. ಸೊ ಹಾಗಾಗಿ ಬರೀ ತರಕಾರಿನೇ ಹಾಕಿ ಮಾಡ್ಕೋತಾ ಇದ್ದೀನಿ. ಒಂದು ಈರುಳ್ಳಿ ತಗೊಂಡೆ, ಒಂದು ಅರ್ಧ ಟೊಮೊಟೊ ಹಾಕ್ತೀನಿ, ಏಕೆಂದರೆ ನಿಂಬೆಹಣ್ಣಿನ ರಸ ಬೇರೆ ಹಾಕ್ತೀನಲ್ವ. ಸೊ ಒಂದು ಅರ್ಧ ಟೊಮೊಟೊ ಹಾಕಿದೆ, ಒಂದು ಕ್ಯಾರೆಟ್ ಹಾಕಿದ್ದು. ಮತ್ತು ನೈಟ್ ಊಟಕ್ಕೆ ಚಪಾತಿನ ಮಾಡ್ಕೊಂಡಿದ್ದೆ. ಮತ್ತು ಮುಳುಗಾಯಿತು ಅಂದ್ಬಿಟ್ಟು ಸ್ವಲ್ಪ ಚಟ್ನಿನೂ ಮುಳುಗಾಯಿದು ಮಾಡ್ಕೊಂಡಿದ್ದೆ ಹಂಗೆ ಒಗ್ಗರಣೆಗೆ ಹಾಕಿ. ಮನೇಲಿ ಎಣ್ಣೆ ಪದಾರ್ಥಗಳನ್ನೇನಾದರೂ ಮಾಡಿದ್ರೆ ಏನೂ ತಿನ್ಬೇಕನ್ಸಲ್ಲ ಎಣ್ಣೆದು ಆ ಸ್ಮೆಲ್ಲಿಗೆಲ್ಲ. ಸೊ ಹಾಗಾಗಿ ರೈಸ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಚಪಾತಿನೇ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಚಪಾತಿನ ಮಾಡ್ಕೊಂಡಿದ್ದೆ. ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಸೊ ಮಲ್ಗೋಬ ಮಾವಿನ ಹಣ್ಣು ತಂದಿದ್ದರು. ಮಾವಿನ ಹಣ್ಣೆಲ್ಲ ಕಟ್ ಮಾಡ್ಕೊಂಡು ತಿಂದ್ವಿ. ಹಾಗಾಗಿ ಹೆವಿಯಾಗಿ ಊಟ ಏನು ಬೇಡ ಅಂತಂದ್ಬಿಟ್ಟು ಸಿಂಪಲಾಗಿಯೇ ಊಟಕ್ಕೆ ರೆಡಿ ಮಾಡಿದ್ದೆ. ಮಾಮೂಲಿ ಕೋಸಂಬರಿಗಳನ್ನೆಲ್ಲ ತಿನ್ನೋದಕ್ಕಿಂತ ಈ ರೀತಿ ಮಾಡಿಟ್ಕೊಂಡ್ರೆ ತುಂಬಾ ಹೆಲ್ತಿ ಅನಿಸುತ್ತೆ. ತರಕಾರಿನ ಬೇಯಿಸಿ ತಿನ್ನೋದಕ್ಕಿಂತ ಹಸಿಯಾಗಿ ತಿಂದ್ರೇ ಬೆಟರ್ ಅಲ್ವಾ, ಹೆಲ್ತಿಗೂ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಹಸಿ ಪದಾರ್ಥಗಳನ್ನ ಹಾಗೇ ತಿನ್ನೋದಕ್ಕಾಗಲ್ಲ ಅಂದ್ಬಿಟ್ಟು ಈ ರೀತಿ ಸಲಾಡ್ ಥರ ಮಾಡ್ಕೊಂಡು ತಿನ್ನಬೇಕು. ಡಯಟ್ಗೂ ಒಳ್ಳೆ ಫುಡ್ ಇದು. ತರಕಾರಿ ಎಲ್ಲ ಕಟ್ ಮಾಡಿದ್ಮೇಲೆ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಡಯಟ್ ಮಾಡೋರಿಗೆ ಮತ್ತು ಶುಗರ್ ಪೇಷೆಂಟ್ಸ್ಗಳಿಗೆ ಈ ಥರ ಸಲಾಡ್ಗಳನ್ನ ಮಾಡ್ಕೊಂಡು ತಿಂದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ, ಸ್ವಲ್ಪ ಚಾಟ್ ಮಸಾಲ, ಮತ್ತು ನಿಂಬೆಹಣ್ಣನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಕಾಯಿ ಆ ಥರದ್ದೆಲ್ಲ ಏನು ಹಾಕಲ್ಲ, ಬರೀ ಚಾಟ್ ಮಸಾಲ ಅಷ್ಟೇ. ಸ್ವಲ್ಪ ಖಾರ ಇರಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಖಾರದ ಪುಡಿ ಹಾಕ್ಕೋತೀವಿ. ಮಧ್ಯಾಹ್ನ ಎಲ್ಲ ಮಾಡ್ಕೊಂಡು ತಿನ್ನೋದಕ್ಕಿಂತ ನೈಟ್ ಟೈಮ್ ಮಾಡಿಕೊಂಡ್ರೆ ಬೆಟರ್, ಯಾಕೆಂದರೆ ಹೆವಿ ಅನಿಸಲ್ಲ. ನೈಟ್ ಟೈಮೆಲ್ಲ ಊಟನ ಸ್ವಲ್ಪ ಕಡಿಮೆನೇ ತಿನ್ನಬೇಕಲ್ವ, ಸೊ ಹಾಗಾಗಿ ಈ ಥರದವನ್ನೆಲ್ಲ ಮಾಡಿಕೊಂಡ್ರೆ ನೈಟ್ ಊಟಕ್ಕೆ ಬೆಟರ್ ಇರುತ್ತೆ. ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ, ಮುಳ್ಗಾಯಿ ಇತ್ತು ಅಂದ್ಬಿಟ್ಟು ಮುಳ್ಗಾಯಿ ಒಗ್ಗರಣೆನೂ ಮಾಡ್ಕೊಂಡಿದ್ದೆ ಊಟಕ್ಕೆ. ನಮ್ಮನೇಲಿ ನೈಟ್ ಟೈಮೆಲ್ಲ ಚಪಾತಿ ತಿನ್ನೋದೇ ಕಡಿಮೆ, ರೈಸು ತಿನ್ನೋದೇ ಜಾಸ್ತಿ. ಬಟ್ ಮನೇಲಿ ಏನಾದರೂ ಮಾಡಿದಾಗ ಹೆವಿ ಅನ್ನಿಸ್ದಾಗ ಚಪಾತಿನ ಮಾಡ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.